ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ನಿಮಗೆ ಆಕ್ಚುಲಿ ಟಾಪಿಂಗ್ ಕಟಿಂಗ್ ಎಲ್ಲ ಮುಗಿಸಿದ್ದೆ. ಇವಾಗ ಸ್ಲೀವ್ ಕಟಿಂಗ್ ಹೇಳ್ಕೊಡ್ಬೇಕಿತ್ತು. ಆದರೆ ಸ್ಲೀವ್ಗೆ ಡಿಸೈನ್ ಮಾಡೋಣ ಅಂತೇಳಿ, ಮತ್ತೆ ನೆಕ್ ಪೈಪಿಂಗಿಗೂ ಬಟ್ಟೆ ಬೇಕಲ್ವಾ, ಅದಕ್ಕೋಸ್ಕರ ಇವತ್ತು ಪ್ಯಾಂಟ್ ಕಟಿಂಗ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಇವತ್ತು ನಿಮಗೆ ಪ್ಯಾಂಟ್ ಕಟಿಂಗ್ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನ ಹೇಗೆ ಮಾರ್ಕ್ ಹಾಕಬೇಕು ಅಂದರೆ, ನಮ್ಮ ಮೆಜರ್ಮೆಂಟ್ ಟಾಪ್ ಪ್ಯಾಂಟಿಂದ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅದನ್ನ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಓಕೆ, ಇವತ್ತು ನೋಡಿಕೊಂಡು ಮತ್ತೆ ನಾಳೆ ಇದರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗು ಹೇಳ್ಕೊಡ್ತೀನಿ. ಪ್ಯಾಂಟ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಆಮೇಲೆ ಚೆನ್ನಾಗಿರೋ ಡಿಸೈನ್ನ ಸ್ಲೀವ್ ಹೇಳ್ಕೊಡ್ತೀನಿ. ಓಕೆ ಓಕೆ, ಇವತ್ತು ಏನೇನು ಕಮೆಂಟ್ಸ್ ಬಂದಿದೆಯಮ್ಮ?
ಮ್ಯಾಮ್, ಹೊಸವರು ಕಮೆಂಟ್ ಮಾಡಿದ್ದಾರೆ.
ಓಕೆ,
39 ಸೈಜು ಚೂಡಿದಾರ್ಗೆ ಯಾವ ಥರ ಮೆಜರ್ಮೆಂಟ್ ತಗೊಬೇಕು ಅಂತ ಹೇಳ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ.
30 ಸೈಜ್ ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು ಅಂತ. ಪುಟ್ಟ ಸೈಜು ಯಾವ ರೀತಿ ತಗೋಬೇಕು, ಸೈಜ್ ಚಿಕ್ಕ ಸೈಜು ದೊಡ್ಡ ಸೈಜೇ ಆಗಿರಲಿ, ನಾನು ತೋರಿಸಿದ್ದೀನಲ್ಲಪ್ಪ ನಿಮ್ಗೆ ಟಾಪ್ ಮೆಜರ್ಮೆಂಟಲ್ಲಿ ಪಿನ್ ಟು ಪಿನ್ ಹೇಳ್ಕೊಟ್ಟಿಲ್ವಾ? ಅಂದರೆ ಒಂದು ಇಟ್ಕೊಳ್ಳೋ ರೀತಿಯಿಂದ ಹಿಡಿದು ಕೊಡ್ರಲ್ಲಿ ಒಂದು ಟಾಪು. ಹಾಂ, ಓಕೆ, ಯಾವ ರೀತಿ ಅಳತೆ ತಗೋಬೇಕು ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಚೆಸ್ಟ್ ಮೆಜರ್ಮೆಂಟ್ ಅಲ್ವಾ ಇದು, ಇಲ್ಲಿಂದ ಈ ರೀತಿ ಪ್ರತಿಯೊಂದನ್ನು ತಗೊಳ್ಳಿ. ನಿಮ್ಮ ಅಳತೆ ಡ್ರೆಸ್ ತಗೊಳ್ಳಿ. ಆಮೇಲೆ ಬಾಡಿ ಮೆಜರ್ಮೆಂಟ್ ಇದ್ದು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಇವಾಗೆಲ್ಲ ಟಾಪ್ ಇಟ್ಕೊಂಡು ಹೇಗೆ ಅಳತೆ ತಗೋಬೇಕು ಅನ್ನೋದು ನಿಮ್ಗೆ ತೋರಿಸಿದ್ದೀನಲ್ವಾ, ಅದೇ ರೀತಿ ಇಲ್ಲಿ ತಗೊಂಡು 4 2 ಭಾಗ ಇರೋದು ಈಗ 22 ಬಂತಲ್ವಾ, 22ರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಯ್ತು ನೋಡಿ, 11. 11ಕ್ಕೆ ನೀವು ಎಕ್ಸ್ಟ್ರಾ ಬೇಕಾದ್ರೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು ನೀವು ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ. ಸೇಮೇ ಮಾಡ್ಕೊಳ್ಳಿ. ನೆಕ್ ಮೆಜರ್ಮೆಂಟು ನಿಮಗೆ 2 ಬರುತ್ತೆ, ಮತ್ತೆ ಶೋಲ್ಡರ್ 3.5 ಬರುತ್ತೆ, ಸ್ಲೀವ್ ಹಾರ್ಮೋಲ್ ಸೈಡು 6 ಇಂಚ್ ಬರುತ್ತೆ. ನೀವು ಅದನ್ನು ಬೇಕಾದ್ರೆ ಮೆಜರ್ಮೆಂಟ್ ತೊಗೊಂತೀನಿ ಅಂದರೆ ಪ್ರತಿಯೊಂದನ್ನು ಮೆಜರ್ಮೆಂಟ್ ತೊಗೊಂಡು ಮಾಡ್ಕೊತೀವಿ ಮ್ಯಾಮ್, ನೀವು ಹೇಳೋದು ಮೆಜರ್ಮೆಂಟ್ ನಮಗೆ ಗೊತ್ತಾಗ್ತಿಲ್ಲ ಅಂದರೆ ಇಲ್ಲಾದರೂ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಭುಜ ಇದೆ ನೋಡಿ, ಇಲ್ಲಿ 3 ಕಾಲಿದೆ ಅಂದರೆ ಇಲ್ಲಿ ಸ್ಟಿಚಿಂಗಲ್ಲಿ ಕಾಲು ಇಂಚು ಹೋಗಿರುತ್ತೆ, ಹಾಗಾಗಿ 3.5 ತಗೋಬೇಕಾಗತ್ತೆ. ಸ್ಲೀವ್ ಹಾರ್ಮೋಲ್ ಸೈಡು ಕೂಡ ಅಷ್ಟೇನೆ. ಈಗ ಇಟ್ಕೊಂಡು ಬಟ್ ಇವೆಲ್ಲ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಕಾಮನ್ ಮೆಜರ್ಮೆಂಟ್ನ ಹೇಳ್ಕೊಟ್ಟಿದ್ದೀನಿ. ಓಕೆ, ಈ ರೀತಿ ನೋಡಿಕೊಂಡು ಅಳತೆ ತಗೊಂಡ್ರು ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ನನ್ನ ವಿಡಿಯೋನ ಕರೆಕ್ಟಾಗಿ ಗಮನಿಸಿಟ್ಟು ನೀವು ನೋಡ್ತು ಅಂತಂದರೆ ಖಂಡಿತ ನಿಮಗೆ ಅರ್ಥ ಆಗತ್ತೆ ಅನ್ಕೊಂತೀನಿ. ತುಂಬ ಜನ ಅರ್ಥ ಆಗುತ್ತೆ ಅಂತ ಕಟ್ ಮಾಡಿ ಕಟ್ ಮಾಡಿ ನಾನು ವಾಟ್ಸಪ್ಪಿಗೆಲ್ಲ ಹಾಕ್ತಾ ಇರ್ತಾರಲ್ವಾ, ನಿಧಾನಕ್ಕೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. Okay, next
ma'am, Acharya Pavitra ಅವರೊಬ್ರು boat neck
measurement. ಹಾಂ ಹಾಂ ಓಕೆ,
ಚೂಡಿದಾರ್ ಮತ್ತೆ ಕಟಿಂಗು ಮತ್ತೆ ಸ್ಟಿಚಿಂಗು ತೋರಿಸ್ಕೊಡಿ ಅಂತ ಹೇಳಿದ್ದಾರೆ.
ಬೋಟ್ ನೆಕ್ ಮೆಜರ್ಮೆಂಟು ಟಾಪು ಮತ್ತು ಫುಲ್ ಸೆಟ್. ಹಾಂ, ಖಂಡಿತ ಹೇಳ್ಕೊಳ್ಳೋಣ. ಇದು ಮುಗಿದ್ಮೇಲೆ ಅದು ಪ್ಯಾಂಟ್ ಅದೆಲ್ಲ ಚೇಂಜಸ್ ಮಾಡೋಣ. ಬೋಟ್ ನೆಕ್ ಮೆಜರ್ಮೆಂಟ್ ಟಾಪ್ ಹೇಳ್ಕೊಟ್ಟು ಕೆಳಗಡೆ ಪ್ಲಾಜಾ ಪ್ಯಾಂಟ್ ಹೇಳ್ಕೊಡೋಣ. ಓಕೆ, ನೆಕ್ಸ್ಟ್ ಪುಟ.
Sleeves design cutting and stitching ತೋರಿಸಿ ಮ್ಯಾಮ್ ಅಂತ ಡ್ರೆಸ್.
ಹಾಂ, ಅದಕ್ಕೇನೆ ಪೆಂಡಿಂಗ್ ಇಟ್ಟಿರೋದು. ಅಸ್ಲಿ ಖಂಡಿತ ತೋರಿಸ್ಕೊಡ್ತೀನಿ, ಯಾಕಂದ್ರೆ ನಾನು ಹಾಕೋಬೇಕಲ್ಲ.
ಹಂಗಾಗಿ ಖಂಡಿತ ಅದನ್ನ ತೋರಿಸ್ಕೊಡ್ತೀನಿ. ಅದಕ್ಕೇನೆ ಇವತ್ತು ಪ್ಯಾಂಟ್ ಕಟಿಂಗ್ ಹೇಳ್ಕೊಡ್ತಾ ಇರೋದು. ಆ ಡಿಸೈನ್ಗೆ ಪ್ಯಾಂಟ್ ಪೀಸ್ ಬೇಕು ಅನ್ನೋಕ್ಕೋಸ್ಕರ ಅದನ್ನ ಪೆಂಡಿಂಗ್ ಇಟ್ಟಿದ್ದೀನಿ. ಪ್ಯಾಂಟ್ ಕಂಪ್ಲೀಟ್ ಆಗಿದ ತಕ್ಷಣ ನಾನು ಮತ್ತೆ ಸ್ಲೀವ್ ಡಿಸೈನ್ ಹೇಳ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಪುಟ.
ಮಿಷನ್ ತಗೋಬೇಕು, ಯಾವ ಮಿಷನ್ ಅಂತ?
ಮಿಷನ್ಗಳು ನೀವು ಪವರ್ ಮಿಷನ್, ಲೆಗ್ ಮಿಷನ್ ನಿಮ್ಮ ದುಡ್ಡಿನ ಅನುಸಾರ.
ಪವರ್ ಮಿಷನ್ನ ಅಥವಾ ಲೆಗ್ ಮಿಷನ್?
ನೀವು ಚಿಕ್ಕ ಸಾಕು ಮನೆ ಸಿಂಪಲ್ ಅಂದ್ರೆ 5,500-6,000ಕ್ಕೆ ಉಷಾ ಮಿಷನ್ ಸಿಗತ್ತೆ ಅಲ್ವಾ, ಅದು ತಗೊಳ್ಳಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಮೆರಿಟು ಸಿಗತ್ತೆ. ಮೆರಿಟು ಚಿಕ್ಕದ್ರಲ್ಲೂ ಸಿಗುತ್ತೆ, 6,000 ರೂಪಾಯಿ, 5,500, 6,000ಕ್ಕೆಲ್ಲ ಮೆರಿಟು ಸಿಗತ್ತೆ. ಇನ್ನು 9,500, 10,000 ಆ ರೇಂಜಲ್ಲೂ ಮೆರಿಟ್ ಕೂಡ ಇದೆ, ಉಷಾ ಕೂಡ ಇದೆ, ಅವೆರಡೂ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಜುಕ್ಕಿ ಬರುತ್ತೆ ದೊಡ್ಡ ಪವರ್ ಮಿಷನ್ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ, ಅದನ್ನ ಬೇಕಾದ್ರೂ ತಗೊಳ್ಳಿ. ಓಕೆ, ನೆಕ್ಸ್ಟ್ ಯಾರೋ ಒಬ್ರು ಇನ್ನೊಂದು ಕೇಳಿದ್ರು, ಮೇಡಮ್ ಮೆಟೀರಿಯಲ್ದು ಎಲ್ಲಿ ಸಿಗುತ್ತೆ ಕೇಳಿ ಅಂತ, ಅದು ಮತ್ತೆ ಚಿಕ್ಕಪೇಟೆಯಲ್ಲಿ ಎಲ್ಲಿ ಸಿಗತ್ತೆ ಅಂತ ಅದನ್ನ ಕೇಳಿದ್ರು ಅವರು. ಚಿಕ್ಕಪೇಟೆಯಲ್ಲಿ ನೀವು ಹೋಗಿ ಅದೇ ಅಂಗಡಿ ಇದೇ ಅಂಗಡಿ ಅಂತಿಲ್ಲ, ಚಿಕ್ಕಪೇಟೆ ಹೋಲ್ಸೇಲ್ ಇದೆ, ಅದು ಯಾವ ಎಲ್ಲೋದ್ರೂ ಸೇಮ್ ರೇಟೇ ಇರುತ್ತೆ ಕಾಟನ್ನು ಮತ್ತೆ ಲೈನಿಂಗು. ಅಲ್ಲಿ ಚಿಕ್ಕಪೇಟೆಯಲ್ಲಿ ಹೋಗಿ ವಿಚಾರಿಸಿ ಗೊತ್ತಾಗುತ್ತೆ. ಯಾಕೆ ಅಂಗಡಿ ಹೇಳಿ ಅಡ್ರೆಸ್ ಹೇಳಿದ್ರೆ ಅಲ್ಲಿ ಹುಡ್ಕೊಂಡು ಹೋಗೋದೇ ಕಷ್ಟ, ಗೊತ್ತಿರೋರು ಇವ್ರಿಗೆ ಹೇಳಿದ್ರೆ ಇವ್ರು ಹುಡ್ಕೋದೇ ಕಷ್ಟ ಇದೆ ಅಲ್ಲಿ. ಹಾಗಾಗಿ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ನೀವೆಲ್ಲ ಸೇಮ್ ಅಲ್ಲಿ ಹೋಲ್ಸೇಲ್ ಅಂಗಡಿ ಅಂತಂದ್ರೆ ಪ್ರತಿಯೊಂದ್ರೂ ಒಂದೇ ರೇಟ್ ಇರುತ್ತೆ, ನೀವು ಅಲ್ಲಿ ವಿಚಾರಿಸ್ಬಿಟ್ಟು ತಗೊಳ್ರಪ್ಪ. ಓಕೆ, ಆಮೇಲೆ ನೆಕ್ಸ್ಟ್
ಮ್ಯಾಮ್, ಒಂದು ಅಂಬ್ರೆಲಾ ಕಟಿಂಗ್ ಟಾಪ್ ಹೇಳ್ಕೊಡಿ ಅಂತ.
ಹಾಂ ಹೇಳ್ಕೊಳೋಣ. ಇದು ಕಟಿಂಗ್ ಇವಾಗ ಒಂದು 2-3 ಡ್ರೆಸ್ಸಿಗೆ ಬಂದಿದ್ದೀವಲ್ವಾ, ಈಗ ಬೋಟ್ ನೆಕ್ಕು ಅಂಬ್ರೆಲ್ಲ ಎಲ್ಲ ಒನ್ ಬೈ ಒನ್ ಹೋಗೋಣ. ಹಾಂ,
ಮ್ಯಾಮ್, ಇನ್ನೊಬ್ರು ಕೇಳಿದ್ದಾರೆ, ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳ್ಕೊಡಿ, ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳಿದ್ದಾರೆ.
ಓಕೆ, ಆನ್ಲೈನ್ ಕ್ಲಾಸ್ ಬಗ್ಗೆ. ಓಕೆ, ಆನ್ಲೈನ್ ಕ್ಲಾಸ್ ಬಗ್ಗೆ ನಾನು ರೆಗ್ಯುಲರ್ ಆಗಿ ಇವಾಗ ನಡೆಸ್ತಾ ಇದ್ದೀನಿ. ಅವು ಕೆಲವ್ರಿಗೆ ಇನ್ನೂ ಡೌಟ್ ಇದೆ, ತುಂಬ ಜನ ಮೆಸೇಜ್ಗಳು ವಾಟ್ಸಪ್ಪಲ್ಲೂ ಆಗ್ತಾ ಇದ್ದಾರೆ, ಮೇಡಮ್ ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿ ಮೊನ್ನೆ ವಿಡಿಯೋ ತೋರಿಸಿದ್ದೆ ಅಲ್ವಾ ಮೇಡಮ್, ಸ್ಟಾರ್ಟ್ ಆಗಿದೆ ಮತ್ತೆ ಯಾವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀರಾ, ನಾವು ಸೇರ್ಕೋಬೇಕು ಅಂತ.
Yes ma'am.
ಇದು ಇಂಡಿವಿಜುವಲ್ ಆಗಿ ಹೇಳ್ಕೊಡ್ತಾ ಇರೋದು, ಅಂದರೆ ಒಬ್ಬೊಬ್ರಿಗೆ ಹೇಳ್ಕೊಡ್ತಾ ಇರೋದ್ರಿಂದ, ಅಂದರೆ ಒಬ್ರಿಗೋಸ್ಕರ ಒಂದು ಕ್ಲಾಸ ಅಲ್ಲ, ಒಂದು 15 ಜನ 20 ಜನಕ್ಕೆ ಒಂದು ಗ್ರೂಪ್ ಇರುತ್ತೆ. ಆ ಗ್ರೂಪಲ್ಲಿ ಇಂಡಿವಿಜುವಲ್ ಆಗಿ, ಅಂದರೆ ಇವಳಿಗೆ ಕಟಿಂಗ್ ಮಾಡಿಸ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ, ಇವ್ರು ಕಟಿಂಗ್ ಮುಗಿದ್ಮೇಲೆ ಇವ್ರು ಅವ್ರು ಕಟಿಂಗ್ ಮಾಡಿ ಕಟಿಂಗ್ ಮೆಜರ್ಮೆಂಟ್ ಹೇಳ್ಕೊಟ್ಟು ಅವ್ರು ಮಾರ್ಕ್ ಹಾಕೋದ್ರೊಳಗೆ ಇಬ್ರಿಗೆ ಇನ್ನೊಬ್ರಿಗೆ ಹೇಳ್ಕೊಡ್ತೀನಿ. ಅದೇ ರೀತಿ ಒಬ್ಬೊಬ್ರಿಗೆ ಸಪ್ರೇಟಾಗಿ ಹೇಳ್ಕೊಡ್ತೀನಿ. ಸಪೋಸ್ ನೀವು ರಜಾ ಮಾಡಿದ್ರು ಕೂಡ ಅವ್ರು ಎಲ್ಲಿಗೆ ನಿಲ್ಸಿರ್ತಾರೆ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತಿರ್ತೀನಿ. 1 ಗಂಟೆಯಿಂದ 3 ಗಂಟೆ ಒಂದು ಬ್ಯಾಚ್ ಇದೆ, ಇನ್ನೊಂದು 3:30ರಿಂದ 5:30 ಒಂದು ಬ್ಯಾಚ್ ಇದೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದು ಸೇರ್ಕೋಬೇಕಿದ್ರೆ ಖಂಡಿತ ಸೇರಿಸ್ಕೊಳ್ಳಿ. ಅದು ಇಂಡಿವಿಜುವಲ್ ಆಗಿ ಹೇಳ್ಕೊಡೋದು, ಅವ್ರವ್ರಿಗೆ ಸಪ್ರೇಟಾಗಿ ಹೇಳ್ಕೊಡ್ತೀವಿ, ಗ್ರೂಪ್ ಮಾಡಿ ಹೇಳ್ಕೊಡ್ತಿಲ್ಲ. ಯಾವಾಗ ಬೇಕಾದ್ರೂ ಜಾಯಿನ್ ಆಗ್ಬೋದು. ಟೈಮಿಂಗ್ಸ್ ಈ ಟೈಮಿಂಗ್ಸಲ್ಲಿ ಇರುತ್ತೆ. ಓಕೆ ಓಕೆ ಪಡ ನೆಕ್ಸ್ಟ್ ಸಾಕು, ಇವಾಗ ಕಮೆಂಟ್ ಸಾಕು ಮಾಡೋಣ. ಇವಾಗ ಕಟಿಂಗ್ ತೋರಿಸೋಣ. ಓಕೆ ಓಕೆ, ಇವತ್ತು ಪ್ಯಾಂಟಿಗೆ ಯಾವ ರೀತಿ ಬಟ್ಟೆ ತಗೋಬೇಕು ಮತ್ತೆ ಯಾವ ರೀತಿ ಫೋಲ್ಡ್ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಇದು ಮೀಡಿಯಂ ಸೈಜ್ ಇರೋರ್ಗು ಆಲ್ಮೋಸ್ಟ್ ಎಲ್ಲರಿಗೂ 2 ಮೀಟರ್ ಬಟ್ಟೆ ಬಂದಿರುತ್ತೆ. ಒಂದು 2 ಮೀಟರ್ನೇ ಬರೋದು ಒಂದು ಡ್ರೆಸ್ ಪೀಸ್ ತಗೊಂಡ್ರೆ. ಇಲ್ಲ ಮ್ಯಾಮ್ ನಾವು ಸ್ಯಾರಿಲೇ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಕಾಟನ್ ಸ್ಯಾರಿಲಿ ಅಂದ್ರೂ ಕೂಡ ನೀವು 2 ಮೀಟರ್ನ ಕಟ್ ಮಾಡ್ಕೊಳ್ಳಿ. ಈಗ ಫುಲ್ ಉದ್ದ ಇರುತ್ತಲ್ವ, ಇದು 2 ಮೀಟರ್ ಇದೆ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. 2 ಫೋಲ್ಡಿಂಗು ಆಯ್ತಲ್ವಾ. ಇವಾಗ ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಎಷ್ಟಾಯ್ತು ನೋಡಿ, 1 2 3 4 ಈ ರೀತಿ ಬಂದಾಗ 4 ಫೋಲ್ಡ್ ಬರಬೇಕು. ಬಂದಾದ್ಮೇಲೆ ಈ ರೀತಿ ಹಾಸ್ಕೊಳ್ಳಿ. ಆಮೇಲೆ ಮೆಜರ್ಮೆಂಟ್ ತಗೊಳ್ಳೋದು ನಾನು ಹೇಳ್ಕೊಡ್ತೀನಿ. ಓಕೆ, ಓಕೆ, ಇವಾಗ 4 ಫೋಲ್ಡ್ ಎಲ್ಲ ಹಾಸಿದೀವಿ ಅಲ್ವಾ? ಇವಾಗ ಇದನ್ನ ಅಳತೆಲಿ ಪ್ಯಾಂಟಲ್ಲಿ ಫಸ್ಟ್ ಅಳತೆ ತಗೊಳ್ಳೋದು ಹೇಳ್ಕೊಳ್ಳೋಣ, ಆಮೇಲೆ ಬಾಡಿ ಮೆಜರ್ಮೆಂಟ್ ತಗೊಂಡು ಹೇಗೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಳ್ಳೋಣ. ಇವತ್ತು ಇದರಲ್ಲಿ ಪ್ಯಾಂಟ್ ಪೀಸಲ್ಲಿ ರೆಡಿ ಪ್ಯಾಂಟ್ ಇರುತ್ತಲ್ಲ ನಮ್ದು ಅಳತೆ ಪ್ಯಾಂಟಲ್ಲಿ ಹೇಗೆ ಅಳತೆ ತಗೋಬೇಕು, ಅದನ್ನ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ. ಟೇಪ್ ಎಲ್ಲರೂ ಟೇಪ್ ಕೊಡು. ಓಕೆ, ಇವಾಗ ಇದು ಪ್ಯಾಂಟಲ್ಲಿ ಇಲ್ಲಿ ನರ್ಗೆ ಬಂದಿರುತ್ತೆ ನೋಡಿ, ನಾವೆಲ್ಲ ನರ್ಗೆ ಕೊಟ್ಟಿರ್ತೀವಲ್ವಾ, ಇಲ್ಲಿಂದ ಅಳತೆ ತಗೋಬೇಕು ಉದ್ದಕ್ಕೆ. ಮತ್ತೆ ಇಲ್ಲಿಂದ ಫುಲ್ ಅಳತೆ ತಗೊಂಡು ಮ್ಯಾಮ್ 40 ಇದೆ ಅಂತ 40 ಇಂಚ್ ಇದೆ ಅಂದ್ಬಿಟ್ಟು 40 ಇಂಚ್ ಇಟ್ಕೊಳಕ್ ಹೋಗ್ಬೇಡಿ. ಇದನ್ನ ಇಲ್ಲಿಂದ ಅಳತೆ ತಗೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನರ್ಗೆ ಇದೆಯಲ್ಲ, ನರ್ಗೆ ಎಲ್ಲ ಅಟ್ಯಾಚಿಂಗ್ ಮಾಡಿರ್ತಾರಲ್ಲ, ಇಲ್ಲಿಂದನೇ ಪ್ಯಾಂಟಿಗೆ ಅಳತೆ ತಗೋಬೇಕು. ಇಷ್ಟುದ್ದ ತಗೋಬೇಕು. ಕೆಳಗಡೆ ಇದೆಯಲ್ಲ ಇದು ಎಷ್ಟಿದೆ?
32.
32 ಇದೆ. 32ಕ್ಕೆ ಫೋಲ್ಡಿಂಗು ಮತ್ತು ಅಟ್ಯಾಚಿಂಗ್ ಎಲ್ಲ ಸೇರಿ 2 ಇಂಚಿನ ಎಕ್ಸ್ಟ್ರಾ ತಗೋಬೇಕು. ಎಷ್ಟಾಗುತ್ತೆ?
34.
34. ಇವಾಗ ಅರ್ಥ ಆಯ್ತಲ್ಲ? ಇಲ್ಲಿ ನರ್ಗೆಯಿಂದ ಇಲ್ಲಿವರೆಗೂ ಸ್ಟ್ರೈಟ್ ಇಟ್ಕೋಬೇಕು. ಎಷ್ಟಿದೆ ಅಷ್ಟು ಲೆಂತ್ ತಗೊಂಡು 2 ಇಂಚಿನ ಎಕ್ಸ್ಟ್ರಾ ತಗೋಬೇಕು. ಹಿಂಗೆ 4 ಫೋಲ್ಡ್ ಮಾಡಿರ್ತೀವಲ್ವ, ಇಲ್ಲಿಂದ 34ಕ್ಕೆ ಅಳತೆ ತಗೊಳ್ಳಿ. ತಗೊಳ್ಳಿ ಸ್ಟ್ರೈಟು ತಗೋಬಿಟ್ಟು ಒಂದು ಲೈನ್ ಹಾಕಲಿ ಸ್ಟ್ರೈಟು. ಓಕೆ, ಲೆಂತ್ ತಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು. ನೆಕ್ಸ್ಟ್ ಇವಾಗ ಇದರಲ್ಲಿ ಎಷ್ಟಾದ್ರೂ ಇಟ್ಕೊಳ್ಳಿ. 4 ಫೋಲ್ಡಿಂಗ್ ಆಗಿರುತ್ತಲ್ವಾ, 4 ಫೋಲ್ಡಿಂಗ್ ಆಗಿ ಕೆಲವ್ರಿಗೆ 2 ಮೀಟರ್ ತಗೊಂಡವ್ರಿಗೆ ಇಷ್ಟು ಬರುತ್ತೆ, ಇನ್ನೊಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ರೆ ದಪ್ಪ ಇರೋರಿಗೆ ಅಗಲ ಜಾಸ್ತಿ ಬರುತ್ತೆ. ಇದರಲ್ಲಿ ನಾವು ರೆಡಿ ಡ್ರೆಸ್ ಪೀಸಲ್ಲಿ ಆಲ್ಮೋಸ್ಟ್ ಎಲ್ಲ ಪೀಸಲ್ಲೂ 2 ಮೀಟ್ರೇ ಬರೋದ್ರಿಂದ ಇಲ್ಲಿ ಮೀಡಿಯಂ ಸೈಜ್ ಇರೋರಿಗೆ ಇಲ್ಲಿಂದ 2 ಇಂಚ್ ತಗೊಳ್ಳಿ, ಆಯ್ತಾ? ಈ ಲಾಸ್ಟಲ್ಲಿ ಇಲ್ಲಿ ಕ್ಲೋಸ್ ಇರುತ್ತೆ ನೋಡಿ, ಇಲ್ಲಿ ಕ್ಲೋಸ್ ಇರುತ್ತೆ, ಇಲ್ಲಿ ಒಂದ್ ಸೈಡ್ ಓಪನ್ ಇರುತ್ತೆ. ಇಲ್ಲಿ ನೋಡಿ ಈ 2 ಪೀಸ್ ಓಪನ್ ಇರುತ್ತೆ, ಇನ್ನೆರಡು ಪೀಸು ಕ್ಲೋಸ್ ಇರುತ್ತೆ. ಇಲ್ಲಿಂದ 2 ಇಂಚು ವಾಪಸ್ ತಗೋಬೇಕು ಇಲ್ಲಿಗೆ. ಓಕೆ, ಮತ್ತೆ 10 ಇದರಲ್ಲಿ ಅಳತೆ ಇದ್ರಲ್ಲಿ ಕಾಮನ್ ಮೆಜರ್ಮೆಂಟೇ ಬಂದ್ಬಿಡತ್ತೆ, ನಾನು ಹೇಳ್ಕೊಟ್ಟಿದ್ದೀನಲ್ಲ ನಿಮಗೆ. ಇಲ್ಲ ಆಲ್ಮೋಸ್ಟ್ ಎಲ್ಲ 10 ತಗೊಳ್ಳಿ ಮೀಡಿಯಮ್ ಸೈಜ್ ಇರೋರಿಗೆ. ಸಣ್ಣ ಇರೋರು ಮಾತ್ರ 1 ಇಂಚ್ ಕಮ್ಮಿ ತಗೊಳ್ಳಿ, ದಪ್ಪ ಇರೋರಿಗೆ 1 ಇಂಚ್ ಜಾಸ್ತಿ, ಇಲ್ಲ ಸ್ವಲ್ಪ 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, 11 ತಗೊಳ್ಳಿ. ತುಂಬ ದಪ್ಪ ಇದ್ದರೆ 12 ತಗೊಳ್ಳಿ. ಓಕೆ, ಹೀಗೆ ಲೈನ್ ಹಾಕ್ಕೊಳ್ಳಿ. ಇದು ಕಾಮನ್ ಮೆಜರ್ಮೆಂಟು. ಮೇಡಮ್ ಬಟ್ಟೆಲೇ ತೋರಿಸ್ಕೊಡಿ ಅಂತ ಅಂದ್ಬಿಟ್ರೆ ಹೇಳಿ ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಎಲ್ಲರಿಗೂ ಅಲ್ಲಿ 10 ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಇದೆಯಲ್ಲ, ಇದು ಕರ್ವಲ್ಲಿ ಹೊರಟೋಗಿರುತ್ತೆ ಈ ಜಾಗದಲ್ಲಿ, ಇದು ಕರ್ವಲ್ಲಿ ಹೋಗಿರುತ್ತೆ. ಹಂಗಾಗಿ ನೀವು ಅಳತೆ ತೊಗೋಬೇಕಾದ್ರೆ ಎಳ್ಕೊಂಡು ಏನಾರ ತಗೊಂತು ಅಂದರೆ ಲೂಸ್ ಬಂದ್ಬಿಡುತ್ತೆ, ಅದು ಲುಕ್ ಬರಲ್ಲ. ಕೆಳಗಡೆ ಮೀಡಿಯಮ್ ಇದ್ರೇ ಅದಕ್ಕೆ ಚೆಂದ ನೋಡಿ.
ಇವಾಗ ಇಲ್ಲಿ ಹಿಂಗೆ ಹಿಂಗೆ ತೊಗೊತೀವಿ ಅಂದರೆ ಹೀಗೆ ತೊಗೊಳ್ಳಿ ನೀವು. 10 ಇಂಚಿದೆ ನೋಡಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ 10 ಇಂಚ್ ಬರುತ್ತೆ. ಸ್ವಲ್ಪ ಸಣ್ಣ ಕುಳ್ಳುಕ್ಕಿದ್ದವ್ರಿಗೆ, ಸಣ್ಣ ಅಲ್ಲ ಕುಳ್ಳುಕ್ಕಿದ್ದವ್ರಿಗೆ 9 ಬರುತ್ತೆ. ಇನ್ನು ಸ್ವಲ್ಪ ಉದ್ದಕ್ಕೆ ದಪ್ಪಗಿದ್ರೆ ಮೀಡಿ, ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ 11, ಇನ್ನು ತುಂಬ ದಪ್ಪ ಇದ್ದರೆ 12 ಇಂಚು ಬರುತ್ತೆ. ಆವಾಗ ಹಿಂಗೆ ಲೈನ್ ಹಾಕ್ಕೊಂಡು ಕರ್ವ್ ತೊಗೋಬೇಕು. ಆವಾಗ ದಪ್ಪ ಇದ್ದವರು ಇಲ್ಲಿ 2.5 ತೊಗೊಳ್ಳಿ. ಓಕೆ, ಇಲ್ಲಿ ಮಾಮೂಲಿ ನಾವು 1 ಇಂಚ್ ಇಟ್ಕೊಂಡು ಶೇಪ್ ತೆಗಿತೀವಲ್ಲ, ಆ ರೀತಿ ಶೇಪ್ ತೆಗಿಬೇಕು. ಎಷ್ಟು ಪ್ಯಾಂಟ್ ಕಟಿಂಗ್ ಎಷ್ಟು ಈಸಿ ಗೊತ್ತಾ? ಓಕೆ, ನೆಕ್ಸ್ಟ್ ಇದು ಸುತ್ತಳತೆ. ಪ್ಯಾಂಟ್ ಕೆಳಭಾಗ ಇದೆಯಲ್ಲ, ಕಾಣಿಸ್ತಿದೆಯಲ್ಲ?
ಹಾಂ,
ಹಾಂ, ಇಲ್ಲಿ ಎಷ್ಟಿದೆ? ಇಲ್ಲಿ 9, 9 ಸಾಕು.
9.
9 ಇದೆ ಅಲ್ಲ, ಇದ್ರಲ್ಲೇನು ಎಕ್ಸ್ಟ್ರಾ ಏನು ಕಚ್ಚಾ ಬೇಡ. ಆಲ್ರೆಡಿ ಒಂದು ಕಚ್ಚಾ ಇರೋದ್ರಿಂದ 1 ಇಂಚಿಗೆ ಅಷ್ಟೇ ಹಾಕ್ಕೋಬೇಕು. 9 ಇಟ್ಕೊಂಡು ಆ ಲಾಸ್ಟಲ್ಲಿ 9 ತಗೊಳ್ಳಿ. ಅಲ್ಲಿ ಕ್ಲೋಸ್ ಇರೋ ಕಡೆಯಿಂದಲೇ 9 ಇಂಚಿನ ತಗೋಬೇಕು. ಎಸ್, ಇಲ್ಲಿ ಕೆಳಗಡೆ ತುಂಬ ಲೂಸ್ ಬೇಕು ಅಂದರೆ ಅಷ್ಟು ತಗೊಳ್ಳಿ, ಕಮ್ಮಿ ಬೇಕು ಅಂದರೆ ನಿಮ್ಮ ಅಳತೆ ನೋಡಿಕೊಂಡು ಇಷ್ಟು ತಗೊಳ್ಳಿ. ಇದೇನು ಎಕ್ಸ್ಟ್ರಾ ಏನು ತೊಗೊಳಕ್ಕೆ ಹೋಗಬೇಡಿ. ಎಷ್ಟಿರುತ್ತೆ ಆಲ್ರೆಡಿ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದ್ರಿಂದ ಆ ಲೈನಲ್ಲಿ ಅಷ್ಟು ತಕೊಂಡ್ರೆ ಮುಗೀತು. ಕೆಲವು ಪ್ಯಾಂಟ್ ಸ್ಕೇಲು ಎಲ್ಲರ ಹತ್ರನೂ ಇರಲ್ಲ. ಈಗ ಕೆಲವು ಮೇಡಮ್ ಹಳ್ಳಿ ಕಡೆಯಲ್ಲಂತೂ ಇನ್ನೂ ಗೊತ್ತೇ ಇರಲ್ಲ ಇದು ಪ್ಯಾಂಟ್ ಸ್ಕೇಲು. ಗೊತ್ತಿರೋರು ಹಿಂಗೆ ಇಟ್ಕೊಂಡು ಲೈನ್ ಹಾಕಿ. ನಾನು ಕಾಮನ್ನಾಗೆ ತೋರಿಸ್ಕೊಡ್ತೀನಿರಪ್ಪ. ಅವರು ಗೊತ್ತಿಲ್ಲ, ಪ್ಯಾಂಟ್ ಸ್ಕೇಲ್ ಇಲ್ಲ, ಹಾಕೋಕ್ಕೆ ಬರಲ್ಲ, ಹೊಲಿಯೋಕ್ಕೆ ಬರಲ್ಲ ಅನ್ನೋ ಫೀಲ್ ಬರಬಾರ್ದಲ್ಲ ಅವ್ರಿಗೆ. ಈ ರೀತಿ ಇಟ್ಕೊಂಡು ಈ ಪ್ಯಾಂಟ್ ಸ್ಕೇಲ್ ಇರೋರು ಈ ಮೂತಿನ ಇಲ್ಲಿಗೆ ಇಟ್ಕೊಂಡು ಈ ರೀತಿ ಲೈನ್ ಹಾಕ್ಕೋಬೇಕು. ಓಕೆ, ಇವಾಗ ನಮ್ಮ ಹತ್ರ ಪ್ಯಾಂಟ್ ಸ್ಕೇಲ್ ಇಲ್ಲ ಮ್ಯಾಮ್, ಏನು ಮಾಡೋದು ಅಂತ ಕೇಳೋರಿಗೆ ಇದನ್ನು ತಕ್ಕೊಳ್ಳಿ, ತೊಂದರೆ ಇಲ್ಲ. ಈ ಲೈನ್ ಇದೆಯಲ್ಲ ಈ ರೀತಿ ಹಾಕಿ ಬರುತ್ತೆ. ಇದನ್ನ ಒಂದ್ಸಲ ಪ್ರಾಕ್ಟೀಸ್ ಮಾಡಿ. ಪೇಪರ್ಲೇ ನಿಮ್ಗೆ ಹೇಳ್ಕೊಡ್ಬೋದು, ಬಟ್ ಲೆಂತ್ ಸಾಕಾಗಲ್ಲ, ಮತ್ತು ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ಕೊಡ್ತಿಲ್ಲ. ನೋಡಿ, ಅಷ್ಟೇ ಬಂದೋಗುತ್ತೆ. ಈ ರೀತಿ ಹಾಕ್ರಪ್ಪ. ಓಕೆ ಹಾಂ, ಇಷ್ಟೇ ಪ್ಯಾಂಟ್ ಕಟಿಂಗ್.
Okay ma'am.
ಎಷ್ಟು ಈಸಿ ಅಲ್ಲ?
ಹ್ಞೂ.
ಟಾಪ್ಗಿನ್ನ ಪ್ಯಾಂಟ್ ಈಸಿ. ಇವಾಗ ಕಟ್ ಮಾಡೋಣ, ನೋಡ್ಕೊಳ್ಳಿ.
Yes ma'am.
ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಫಸ್ಟು ಉದ್ದ ತಗೋಬೇಕು. ಉದ್ದ ತಗೊಂಡು ನಮ್ಮ ಇಲ್ಲಿಂದ ನರ್ಗೆಯಿಂದ ಕೆಳಭಾಗ ಉದ್ದ ತಗೊಂಡು 2 ಇಂಚು ಎಕ್ಸ್ಟ್ರಾ. ಆಮೇಲೆ ನೋಟ್ಸ್ ಮಾಡ್ಕೊಳ್ಳುವಂತೆ. ಇವಾಗ ಬರ್ಕೊಳ್ಳಿ, ಇವಾಗ ನೋಡ್ಕೊಳ್ಳಿ, ಒಂದು ರೌಂಡ್ ನೋಡ್ಕೊಳ್ಳಿ, ಆಮೇಲೆ ನೋಟ್ಸ್ ಮಾಡ್ಕೊಳ್ಳಿ. ಇಲ್ಲಿಂದ ನರ್ಗೆಯಿಂದ ಕೆಳಭಾಗ ಎಷ್ಟಿರುತ್ತೋ ಅಷ್ಟು ತಗೊಂಡು 2 ಇಂಚು ಎಕ್ಸ್ಟ್ರಾ ತಗೋಬೇಕು. ಓಕೆ, ಇಲ್ಲಿ ತಗೊಂಡು ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಇದು ಎಷ್ಟಕ್ಕೆ ಫೋಲ್ಡ್ ಮಾಡ್ಕೋಬೇಕು ನಾನು ಹೇಳಿದ್ದೀನಲ್ಲ, 4 ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ 2 ಇಂಚು ತಗೊಂಡು ಈ ಶೇಪ್ನ ಲೆಂತ್ 10 ಇಂಚಿಗೆ ತಗೊಂಡು ಈ ಶೇಪ್ ರೌಂಡ್ ಶೇಪ್ ತೆಗೆದು ಹೇಳ್ಕೊಟ್ಟಿದ್ದೀನಲ್ಲ, ಅದೇ ರೀತಿ ರೌಂಡ್ ಶೇಪ್ ತಗೊಳ್ಳಿ.
Yes.
ಮತ್ತೆ ಅಲ್ಲಿ ಕೆಳಭಾಗ ಇದೆಯಲ್ಲ ಇದು, ಹಾಂ ಬಾಟಮ್, ಇದು ಕೆಳಭಾಗ ಇರೋದನ್ನ ಅಲ್ಲಿ ಲೆಂತ್ ತಗೊಂಡು ಇವೆರಡನ್ನು ಸೇರಿಸಿದ್ರೆ ಪ್ಯಾಂಟ್ ಮುಗ್ದೇ ಹೋಯ್ತು. ಇಷ್ಟೇ. ಓಕೆ, ಇವಾಗ ಕಟ್ ಮಾಡೋಣ.
Yes ma'am.
Okay, ಟಾಪಿಗಿನ್ನ ಪ್ಯಾಂಟು ತುಂಬ ಈಸಿ. ಒಂದ್ಸಲ ನೀಟಾಗಿ ನೀವು ನೋಡ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಈ ಸ್ಟಿಚಿಂಗು ಈಸಿ, ಕಟಿಂಗು ಈಸಿ. ಓಕೆ, ಇದು ಕೆಳಭಾಗ ರೆಡಿ ಆಯಿತು. ಇಷ್ಟೇ ನೋಡಿ, ಇಷ್ಟೇ. ಓಕೆ, ಇದು ಕೆಳಭಾಗ ಪೂರ್ತಿ ರೆಡಿ ಆಯಿತು. ಇವಾಗ ಮೇಲ್ಭಾಗ ಬೇಕಲ್ಲ, ಅದನ್ನು ಇದರಲ್ಲಿ ಕಟ್ ಮಾಡ್ಕೋಬೇಕು. ಓಕೆ ಓಕೆ ಇವಾಗ ನಾವು ಮೇಲ್ಗಡೆ ಪಟ್ಟಿನ ಹೇಗೆ ಕಟ್ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಕ್ರಾಸಿಗೆ ಬಂದಿರುತ್ತಲ್ವ, ಇದು ಬಟ್ಟೆ ಇಷ್ಟೇ ಮಿಕ್ಕಿರುತ್ತೆ. ಕೆಲವರಿಗೆ ಜಾಸ್ತಿ ಬಟ್ಟೆ ಮಿಕ್ಕಿದ್ರೆ ನೀವು 10 ಇಂಚಿಗೆ ಸ್ಟ್ರೈಟು ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಕೆಳಗಡೆ ತುಂಬ ಈಸಿ ಕಟ್ ಮಾಡೋದು. ಇದೊಂದು ಚೂರು ಗೊತ್ತಾಗ್ಬಿಟ್ರೆ ಇದು ಕೂಡ ಈಸಿನೇ. ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ, ತೋರಿಸ್ತೀನಿ. ಇಟ್ಕೊ. ಇದು ಯಾವುದೋ ಮೇಡಮ್ ಕಟ್ ಮಾಡಿದ್ರಿ ಅಂತ ಕನ್ಫ್ಯೂಸ್ ಆಗಬೇಡಿ, ಹೇಳ್ತೀನಿ ಒಂದು ನಿಮಿಷ. <laughs> ಇವಾಗ ಇಲ್ಲಿ ಜಾಯಿಂಟ್ ಆಗಿರತ್ತಲ್ವ ಈ ಪೀಸು, ಇಲ್ಲಿ ಕೂಡ ಎಕ್ಸ್ಟ್ರಾ ಎಲ್ಲ ಮಿಕ್ಕಿದೆಯಲ್ಲ. ಈ ಪೀಸ್ ಮಿಕ್ಕಿತ್ತಲ್ಲ ಸೈಡಲ್ಲಿ ಕಟ್ಟಾಗಿರೋ ಪೀಸು, ಆ ಪೀಸ್ ಇದು. ಇಲ್ಲಿ ಒಂದು ಕ್ಲೋಸ್ ಇರೋದನ್ನ ಓಪನ್ ಮಾಡ್ಕೊಂಡ್ವಿ ನಾವು. ಇಲ್ಲಿ ನೋಡಿ, ಈಗ ಅರ್ಥ ಆಯ್ತಾ ಯಾವ ಪೀಸು ಅಂತ?
Yes ma'am.
Yes ma'am.
ಎಲ್ಲಿಟ್ಕೊಂಡು ಕ್ರಾಸಿ ಕಟ್ ಮಾಡಿರ್ತೀವಲ್ಲ ಆಫೀಸಲ್ಲ.
ಎಸ್, ಸ್ಕೇಲ್ ಇಟ್ಕೊಂಡು ಕ್ರಾಸಿಗೆ ಕಟ್ ಮಾಡಿದ್ವಲ್ಲ ಆ ಪೀಸ್ ಇದು, ಮಿಕ್ಕಿರೋದು ಪೀಸ್ ಇದು. ಈ ರೀತಿ ಇತ್ತಲ್ವ ಇದು, ಈ ಮಿಕ್ಕಿರೋ ಪೀಸು 4 ಭಾಗ ಇರುತ್ತೆ.
Yes ma'am.
ಇದು ಜಾಯಿಂಟ್ ಇರುತ್ತೆ ಒಂದು ಪೀಸು, ಹಂಗಾಗಿ ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ಪೀಸು ಇದು ಮೇಲ್ಗಡೆ ಇರುತ್ತೆ. ಕೆಲವರಿಗೆ 10 ಇಂಚು ಮೇಲ್ಗಡೆ ಪಟ್ಟಿ ಬೇಕು ನಮ್ಮ ಸುತ್ತಳತೆಗೆ. ಇದಿದೆಯಲ್ವಾ, ಇದು ಸುತ್ತಳತೆ ಮೆಜರ್ಮೆಂಟ್ ತಗೊಂಡು ಈ ಭಾಗ ಪೋರ್ಷನ್ನ ಕಟ್ ಮಾಡ್ಕೋಬೇಕು. ಇದು ಆಲ್ಮೋಸ್ಟ್ ಎಲ್ಲ ನೀವು 10 ಇಂಚೆ ತಗೊಳ್ಳಿ. ಇದು ಮತ್ತೆ ಫೋಲ್ಡಿಂಗಿಗೆ ಮತ್ತು ಅಟ್ಯಾಚಿಂಗ್ ಎಲ್ಲ ಹೋಗಿ ಇಷ್ಟೇ ಬರುತ್ತೆ. ಕೆಲವರು ನರ್ಗೆನ ಮೇಲಕ್ಕೆ ಕೊಟ್ಟಿರ್ತಾರೆ, ನೀವು ಮೆಜರ್ಮೆಂಟ್ ನೋಡ್ಕೊಂಡು ಬೇಕಾದರೆ ಕಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇಲ್ಲಿ 10 ಇಟ್ಕೊಂಡು ಇಲ್ಲಿಂದ ಕರೆಕ್ಟಾಗಿತ್ತು ಅಂದರೆ ಪ್ಯಾಂಟು ಪರ್ಫೆಕ್ಟಾಗಿ ಬರುತ್ತೆ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಅಳತೆ ಪ್ಯಾಂಟಲ್ಲಿ ಇಲ್ಲಿ ಕಮ್ಮಿ ತೊಗೊಂಡು ಇದನ್ನು ಫುಲ್ ಮೇಲಕ್ಕೆ ಕೊಟ್ಬಿಡ್ತಾರೆ. ಇದು ಇಲ್ಲಿದ್ರೇ ಚೆನ್ನಾಗಿರೋದು. 10 ಇಂಚ್ ತೊಗೊಂಡಾಗ ಫೋಲ್ಡಿಂಗು 1.5 ಇಂಚ್ ಹೋಗುತ್ತೆ, ಅಟ್ಯಾಚಿಂಗ್ ಅರ್ಧ ಇಂಚ್ ಹೋಗಿ ರೆಡಿ 8 ಇಂಚು ನಿಮಗೆ ಸಿಗುತ್ತೆ. ಆಮೇಲೆ ಸುತ್ತಳತೆ ಮೆಜರ್ಮೆಂಟು ತಗೋಬೇಕು.
ಓಪನ್ ಮಾಡ್ಕೊಂಡು ತಗೋಬೇಡಿ, ಈ ಥರ ಕ್ಲೋಸ್ ಮಾಡ್ಕೊಂಡೇನೆ ತಗೋಬೇಕು. ಓಕೆ ಓಕೆ, ಇದನ್ನ ಲೆಂತ್ನ ಅಳತೆ, ಸುತ್ತಳತೆನ ಅಳತೆ ತಗೊಳ್ಳಿ. 22 ಬರುತ್ತೆ. 22ಕ್ಕೆ ಮತ್ತಿನ್ನ ಸುತ್ತಳತೆ ಬೇಕಲ್ವಾ, ಇದಕ್ಕೆ ಮತ್ತೆ ಅಷ್ಟೇ ಸೇರಿಸ್ಕೋಬೇಕು. ಅಂದರೆ 44 ಆಗುತ್ತೆ. 44ಕ್ಕೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಅಂದರೆ 46 ಆಗುತ್ತೆ. ಯಾಕಂದರೆ ಸ್ಟಿಚ್ ಫೋಲ್ಡಿಂಗ್ ಎಲ್ಲ ಬರಬೇಕಲ್ವಾ ಇಲ್ಲೆಲ್ಲ, ಹಾಗಾಗಿ 44. ಮ್ಯಾಮ್ ನೀವೇನಾರು ಅರ್ಧ ಹೇಳಿದ್ರೆ ನಂಗೆ ಗೊತ್ತಾಗಲಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಇಲ್ಲಿಂದಲೇ ಅಳತೆ ತಗೊಳ್ಳಿ. ಓಪನ್ ಇರುತ್ತಲ್ವಾ, ಅರ್ಧ ಭಾಗ ನಮಗೆ ಗೊತ್ತಾಗಲಿಲ್ಲ ಅಂತ ಅಂದವ್ರಿಗೆ ಇಲ್ಲಿಂದ ಫುಲ್ ಹಿಂಗೆ ಇಟ್ಕೊಂಡು ಅಳತೆ ತಗೊಳ್ಳಿ, ಆಯಿತಾ? ಇದು ಅದಕ್ಕಿಂತ ಇದು ಬೆಟ್ರ್ ಇದು.
Okay.
ಮತ್ತು ಸುಕ್ಕಿದ್ದೆಲ್ಲ ಸ್ಟ್ರೈಟ್ ಮಾಡ್ಕೊಳ್ಳಿ. ಓಕೆ, ಈ ಥರ ತಗೊಳ್ಳಿ ನೋಡಿ, ಅಷ್ಟೇ ಬರ್ದೋಯ್ತು. 24 ಇತ್ತಲ್ಲ, ಈಗ 25 ಆಯಿತು. 1 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಜಾಸ್ತಿ ಹಿಂಗೆ ಫಿಲ್ ಮಾಡ್ಕೊಂಡಿರೋದಕ್ಕೆ. ಟೋಟಲ್ 46 ಆಯಿತು. 45 ಇತ್ತು, 46, 1 ಇಂಚು 1.5 ಇಂಚು ಎಕ್ಸ್ಟ್ರಾ ತಗೊಂಡ್ತು ಅಂದರೆ ಬಂದೋಗುತ್ತೆ. ಹಂಗೆ ತೊಗೊಳಕ್ಕೆ ನಿಮ್ಗೆ ಅರ್ಧ ತೊಗೊಂಡು ಗೊತ್ತಾಗಲಿಲ್ಲ ಮ್ಯಾಮ್ ಅಂದರೆ ಇಲ್ಲಿಂದ ಫುಲ್ ಅಳತೆ ತೊಗೊಳ್ಳಿ, ಪರ್ಫೆಕ್ಟಾಗಿ ಲೆಂತ್ ಬರುತ್ತೆ. ಎಷ್ಟು ಲೆಂತ್ ಬರುತ್ತೋ ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಇಲ್ಲಿ ಫೋಲ್ಡಿಂಗ್ ಎಲ್ಲ ಬರಬೇಕಲ್ವಾ, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕೊಳ್ಳಿ. ಈ ರೀತಿ ಬಟ್ಟೆ ಬಂದಾಗ ಹೆಂಗೆ ಮಾರ್ಕ್ ಮಾಡ್ಕೋಬೇಕು, ಹೆಂಗೆ ಕಟ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ಇದ್ರ ಕಟಿಂಗಲ್ಲಿ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಮಾಡಬೇಕು. ಅದು ಅಟ್ಯಾಚಿಂಗ್ ಆದಮೇಲೆ ಮತ್ತೆ ಕಟಿಂಗ್ ಇರುತ್ತೆ ಈ ರೀತಿ. ಓಕೆ, ಈ ಥರ ಅಟ್ಯಾಚಿಂಗ್ ಆದಮೇಲೆ ಮತ್ತೆ ಕಟಿಂಗ್ ಮಾಡಬೇಕು. ನಿಮಗೆ ಮಾಡಾದ್ಮೇಲೆ ತೋರಿಸ್ಕೊಡ್ತೀನಿ. ಓಕೆ, ಯಾಕೆಂದರೆ ಇದು ಅಟ್ಯಾಚಿಂಗ್ ಆಗದೆ ಮಾರ್ಕ್ ಹಾಕೊಂಡು ಕಟ್ ಮಾಡಿದ್ರೆ ಪೀಸ್ ಪೀಸ್ ಆಗೋಗುತ್ತೆ, ಕನ್ಫ್ಯೂಸ್ ಮಾಡ್ಕೊತೀರಾ. ಇವೆಷ್ಟು ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಸಪೋಸ್ ನಿಮಗೆ ಮೇಲಿತ್ತು ಮ್ಯಾಮ್ ನಮ್ಗೆ ಬಟ್ಟೆ ಜಾಸ್ತಿ ಇದೆ ಅಂತಂದರೆ ನೀವು 10 ಇಂಚ್ ಇಟ್ಕೊಳ್ಳಿ. ಬಟ್ಟೆ ಇರೋರು, ಓಕೆ, ಬಟ್ಟೆ ಇರೋರು ತೋರಿಸ್ಕೊಟ್ಕೊಳ್ಳೋಣ. ಇದು ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಬಟ್ಟೆ ಇರೋರಿಗೆ ಇಲ್ಲೇ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ವೇಸ್ಟಲ್ಲಿ ತೋರಿಸೋಣ ಕೊಡೋಕಲ್ಲ. ಓಕೆ, ನಾನು ನಿಮಗೆ ವೇಸ್ಟ್ ಲೈನಿಂಗಲ್ಲಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಬಟ್ಟೆ ಮಿಕ್ಕಿರೋರಿಗೆ, ಲೆಂತ್ ಕಮ್ಮಿ ಇದ್ದು ಮೇಡಮ್ ನಂಗೆ ಬಟ್ಟೆ ಜಾಸ್ತಿ ಇದೆ ಅಂತ ಅನ್ನೋರಿಗೆ ನೀವು ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಸುಮ್ಮನೆ ಮಾರ್ಕ್ ಹಾಕಿ ತೋರಿಸ್ತೀನಿ. ಇಲ್ಲಿಂದ 10 ಇಂಚ್ ತೊಗೊಳ್ಳಿ. ಓಕೆ, 10 ಇಂಚ್ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಏನಿಲ್ಲ ಇಲ್ಲಿದೆ. 10 ಇಂಚ್ ತೊಗೊಂಡು ಸ್ಟ್ರೈಟ್ ನಿಮ್ಮ ಸುತ್ತಳತೆ ನೋಡ್ಕೊತೀವಲ್ವ, ಆ ಸುತ್ತಳತೆಗೆ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಮ ಸುತ್ತಳತೆ ಇವಾಗ ನಂದೇ ಅಳತೆ, ಈ ಅಳತೆ ಮೆಜರ್ಮೆಂಟೇನೆ ತೋರಿಸ್ಕೊಡ್ತೀನಿ. ನೀವು ನಿಮ್ಮ ನಿಮ್ಮ ಅಳತೆನ ಉಪಯೋಗಿಸ್ಕೋಬೇಕು. ಇವ್ರು ಇಷ್ಟೇ ತೋರಿಸಿದ್ದಾರೆ ನಮ್ಗೆ ಹೆಂಗಪ್ಪ ಅನ್ನೋದಲ್ಲ, ನೀವು ಇದು ನೋಡಿಕೊಂಡು ಈ ಅಳತೆಗೆ ನಾ ಸಣ್ಣ ಇದ್ದೀರಾ ದಪ್ಪ ಇದ್ದೀರಾ ನೋಡ್ಕೊಂಡು ಮೆಜರ್ಮೆಂಟ್ ತಗೊಳ್ಳಿ ಅಲ್ಲ, ಅದನ್ನೇ ತೋರಿಸ್ಬೇಕು ಅಂತ ಏನಿಲ್ಲಲ್ಲ. ಈಗ 22 ಇದೆ, ಈ ಥರದ್ದು 22ಕ್ಕೆ ಅರ್ಧ ಮಾಡಿ ನಾವು ಸೇರಿಸ್ಕೊಂಡ್ರೆ 24 ಆಗುತ್ತಲ್ವ. 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ 23 ತಗೊಳ್ಳಿ. ಆಗ 46 ಆಗುತ್ತೆ, ಸರಿ ಹೋಗುತ್ತೆ. ಇದು ಫೋಲ್ಡಿಂಗಿಗೆ ಹೊರಟೋಗುತ್ತೆ. ಈ ಥರ ಬಾಕ್ಸ್ ಕಟ್ ಮಾಡ್ಕೊಳ್ಳಿ. ಇದೊಂದು ಮತ್ತು ಇನ್ನೊಂದು ಪೀಸ್ ಒಂದು, ಎರಡು ಸೇರಿ ಕಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಆಮೇಲೆ ಇದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನ ನಿಮಗೆ ಆಮೇಲೆ ಹೇಳ್ಕೊಡ್ತೀನಿ. ಓಕೆ ಓಕೆ ಇವಾಗೆಲ್ಲ ನೀವು ಕಟಿಂಗ್ ನೋಡ್ಕೊಂಡಿದ್ದೀರಲ್ವಾ, ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಪೇಪರ್ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಲೆಂತ್ ಸಾಕಾಗಲ್ಲ ಅಷ್ಟೇನೆ. ಆಮೇಲೆ ಬಟ್ಟೆಯಲ್ಲಿ ಕಟಿಂಗ್ ಮಾಡಿ ಎಲ್ಲ ಎತ್ತಿಟ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಪ್ರೆಸ್ ಮಾಡಿ.
Okay, bye.
Okay, bye.